ಧಾರವಾಡದ ಮಹಾನಗರ ಪಾಲಿಕೆ ಸಭಾಭವನದಲ್ಲಿ ಸಾಮಾನ್ಯ ಸಭೆ ಜರುಗಿತು. ಈ ವೇಳೆ ಪಾಲಿಕೆಯಲ್ಲಿ ಅಧಿಕಾರದಲ್ಲಿರುವ ಬಿಜೆಪಿ ವಿರೋಧ ಪಕ್ಷದವರಿಗೆ ಮಾತನಾಡಲು ಅವಕಾಶವನ್ನೇ ಕೊಡುತ್ತಿಲ್ಲ ಎಂದು ಆರೋಪಿಸಿ ಕಾಂಗ್ರೆಸ್ನ ಎಲ್ಲ ಸದಸ್ಯರು ಸಭೆಯನ್ನ ಧಿಕ್ಕರಿಸಿ ಕಚೇರಿಯ ಎದುರು ಪ್ರತಿಭಟನೆಯನ್ನ ನಡೆಸಿದರು. 18ನೇ ಹಣಕಾಸಿನಲ್ಲಿ 43 ಕೋಟಿ ಅನುದಾನ ಬಂದಿದ್ರೂ ಮೇಯರ್ ಏಕಪಕ್ಷೀಯವಾಗಿ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ ಎಂದು ಆರೋಪಿಸಿರುವ ಕಾಂಗ್ರೆಸ್ ಸದಸ್ಯರು, ನೂತನ ಕಟ್ಟಡ ಅನುಮತಿಗೆ ಏಕಾಏಕಿ 10ರಿಂದ ಶೇ.25ರಷ್ಟು ತೆರಿಗೆಯನ್ನ ಹೆಚ್ಚಳ ಮಾಡಿದ್ದಾರೆ ಎಂದು ಆರೋಪಿಸಿದರು. ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರನ್ನ ಪರಿಗಣನೆಗೆ ತೆಗೆದುಕೊಳ್ಳದೆ ಬಿಜೆಪಿ ಏಕಪಕ್ಷೀಯವಾಗಿ ನಿರ್ಣಯವನ್ನ ತೆಗೆದುಕೊಳ್ಳುತ್ತಿದೆ. ಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರಿಗೆ ಮಾತನಾಡಲು ಕೂಡ ಅವಕಾಶ ಕೊಡದೆ ಏಕಪಕ್ಷೀಯ ಧೋರಣೆಯನ್ನ ಅನುಸರಿಸುತ್ತಿದೆ ಎಂದು ಪಾಲಿಕೆಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿದರು. ಅಲ್ಲದೆ ಈ ಬಗ್ಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ದೂರು ಕೊಡಲು ಕಾಂಗ್ರೆಸ್ ಸದಸ್ಯರು ನಿರ್ಧರಿಸಿದರು.
ಕುಂದ್ರಿ ಕೆಳಗಿದೆ, ಕುಂದ್ರಿ ಕೆಳಗೆ.
ಪೂಜ್ಯ ಮಹಾಪೌರರಿಗೆ, ಬಿಜೆಪಿ ಸದಸ್ಯರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಆಯುಕ್ತರಿಗೆ, ಬಿಜೆಪಿ ಕೈಗೊಂಬೆ ಆಗಿರುವಂತಹ ಆಯುಕ್ತರಿಗೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಏಕಪಕ್ಷ ನಿರ್ಣಯ ತಗೊಂತಿರುವ ಬಿಜೆಪಿ ಸದಸ್ಯರಿಗೆ ಅಯ್ಯಯ್ಯೋ ಅಯ್ಯಯ್ಯೋ. ಸರ್ವಾಧಿಕಾರಿಯಾಗಿ ಮಾಡ್ತಿರುವ ಅಧಿಕಾರ ದುರುಪಯೋಗ ತಗೊಂತಿರುವ ಬಿಜೆಪಿ ಸದಸ್ಯರಿಗೆ ಅಯ್ಯಯ್ಯೋ ಅಯ್ಯಯ್ಯೋ.
ಜಿಬಿಯಲ್ಲಿ ಏಕದೇಶಿ ಆದೇಶ ಮಾಡತಕ್ಕ ಮೇಯರ್ಗೆ, ಬಿಜೆಪಿ ಕೈಗೊಂಬೆಯಾಗ ಮಾಡ್ತಿರುವ ಕಮಿಷನರ್ಗೆ, ಬಿಜೆಪಿ ಕೈಗೊಂಬೆಯಾಗಿ ಕೆಲಸ ಮಾಡ್ತಿರುವ ಆಯುಕ್ತರಿಗೆ, ಸಬ್ಜೆಕ್ಟ್ಗಳನ್ನು ಪಾಸ್ ಅನ್ನುವ ಸದಸ್ಯರಿಗೆ, ಬಿಜೆಪಿ ಕೈಗೊಂಬೆಯಾಗ ಮಾಡ್ತಿರುವ ಆಯುಕ್ತರಿಗೆ.
ಇವತ್ತಿನ ದಿವಸ.